ಬರೋಣ ಇದ್ದಾವೆ, ಬರೋಣ ಇದ್ದಾವೆ.
ಕೃಷ್ಣ ದೇವಾ ಕೃಷ್ಣ ಕೃಷ್ಣ ಪರಮಾತ್ಮ. ದೇವ ನಿಂದಯ ತೋರಯ್ಯ, ದೀನರ ದಾತ ದೇವ ನಿಂದಯ ತೋರಯ್ಯ. ಪರಮಾತ್ಮ. ದೇವ ನಿಂದಯ ತೋರಯ್ಯ, ದೀನರ ದಾತ ದೇವ ನಿಂದಯ ತೋರಯ್ಯ, ದೇವ ನಿಂದಯ ತೋರಯ್ಯ. ಪರಮಾತ್ಮ. ಸನ್ಮತಿದಾತ ಸುಜನರ ಪ್ರೀತ, ಸನ್ಮತಿದಾತ ಸುಜನರ ಪ್ರೀತ, ಸನ್ಮತಿದಾತ ಸುಜನರ ಪ್ರೀತ, ಸನ್ಮತಿದಾತ ಸುಜನರ ಪ್ರೀತ, ಸನ್ಮತಿದಾತ ದೇವಾ ಕೃಷ್ಣ ಆ ಸನ್ಮತಿದಾತ ಸುಜನರ ಪ್ರೀತ, ಸನ್ಮತಿದಾತ ಸುಜನರ ಪ್ರೀತ, ಭಾವಾತೀತ ಭಾಗ್ಯವಿದಾತ. ಪರಮಾತ್ಮ.
ಭಾವಾತೀತ ಭಾಗ್ಯವಿದಾತ ದೇವ ನಿಂದಯ ತೋರಯ್ಯ, ದೀನರ ದಾತ ದೇವ ನಿಂದಯ ತೋರಯ್ಯ, ದೇವ ನಿಂದಯ ತೋರಯ್ಯ. ಪರಮಾತ್ಮ ಅನುದಿನ ನಿನ್ನ ಘನಪಾದಗಳ, ಅನುದಿನ ನಿನ್ನ ಘನಪಾದಗಳ, ಅನುದಿನ ನಿನ್ನ ಘನಪಾದಗಳ, ಅನುದಿನ ನಿನ್ನ ಘನಪಾದಗಳ, ಅನುದಿನ ನಿನ್ನ ದೇವಾ ಕೃಷ್ಣ ಆ ಪರಮಾತ್ಮ ಅನುದಿನ ನಿನ್ನ ಘನಪಾದಗಳ, ಅನುದಿನ ನಿನ್ನ ಘನಪಾದಗಳ, ಘನ ಸುಮ ಮನದಲ್ಲಿ ನೆನೆವೆನು ದೇವ, ಘನ ಸುಮ ಮನದಲ್ಲಿ ನೆನೆವೆನು ದೇವ, ದೇವ ನಿಂದಯ ತೋರಯ್ಯ, ದೀನರ ದಾತ ದೇವ ನಿಂದಯ ತೋರಯ್ಯ, ದೇವ ನಿಂದಯ ತೋರಯ್ಯ. ಕೃಷ್ಣ ಕೃಷ್ಣ ದೇವಾ.
ಪರಮಾತ್ಮ ವಾಸುದೇವ, ಇದೇನು ಆಶ್ಚರ್ಯ! ಪರಮಾತ್ಮರು ಉದಯಕಾಲದಲ್ಲಿ ನಿದ್ರೆ ಮಾಡುತ್ತಿರುವರಲ್ಲ. ಪರಮಾತ್ಮರು ಉದಯಕಾಲದಲ್ಲಿ ನಿದ್ರೆ ಮಾಡುತ್ತಿದ್ದಾರೆ ಎಂದರೆ ಈ ದಿನ ದ್ವಾರಕೆಯಲ್ಲಿ ಹೊಸ ವರ್ತಮಾನವೇ ಕಂಡುಬರುವಂತಿದೆ. ಇರಲಿ, ಪರಮಾತ್ಮರು ಎಚ್ಚರಗೊಳ್ಳುವ ತನಕ ನಾನು ಕೂಡ ಅವರ ಪದದಲ್ಲಿ ಕುಳಿತು ಅವರ ಪಾದ ಸೇವೆಯನ್ನು ಮಾಡುವೆನು.
ಏನೀ ಭವನದ ವೈಭವ, ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಕೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಕೆ ತಳತಳಿಸುತ್ತಿವೆ. ಆ ನವಿಲು ಸಾರಂಗ ಪಕ್ಷಿಗಳೇಕೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಕೆ ತಳತಳಿಸುತ್ತಿವೆ. ದೇವಲೋಕಾದಿಲೋಕವೇ ಮೆರುಗಿದರೆ ಗಿಳಿದಂತಿದೆ. ಆ ದೇವಲೋಕಾದಿಲೋಕವೇ ಮೆರುಗಿದರೆ ಗಿಳಿದಂತಿದೆ. ಎನಿತು ಏ ಕೃಷ್ಣನ ದರ್ಪದ ಸಿರಿತನ, ಎನಿತು ಏ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ.
ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಅಬ್ಬಾ, ಏನೀ ಭವನದ ವೈಭವ! ಎತ್ತ ನೋಡಿದ ರತ್ತ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲು ಗಂಬಗಳ ಸೊಬಗು. ಅಬ್ಬಾ, ದೃಷ್ಟಿ ಬೀರಿದಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳು. ಇರಲಿ, ಇನ್ನು ಮುಂದೆ ಹೋಗಿ ನೋಡುತ್ತೇನೆ. ಅಬ್ಬಾ, ಮಾಧವನರ ಮನೆಯು ಮನಕ್ಕೆ ಮೋದವೆನಿಸುತ್ತಿಹುದು ಬಲ, ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನ ಬಲ. ಮಾಧವನರ ಮನೆಯು ಮನಕ್ಕೆ ಮೋದವೆನಿಸುತ್ತಿಹುದು ಬಲ, ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನ ಬಲ. ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು, ಆ ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ರತ್ನಗಳು. ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ರತ್ನಗಳು, ಗೋಮೇಧಿಯ ಪುಷ್ಯರಾಗ ವೈಡೂರ್ಯದ ಈ ಸೊಬಗ. ಅಬ್ಬಾ, ಗೋಮೇಧಿಯ ಪುಷ್ಯರಾಗ ವೈಡೂರ್ಯದ ಈ ಸೊಬಗ, ಚಿತ್ತಕ್ಕೆ ಮುದವನು ನೀಡುತ್ತಲಿರುವುದು ನೋಡಲ್, ಚಿತ್ತಕ್ಕೆ ಮುದವನು ನೀಡುತ್ತಲಿರುವುದು ನೋಡಲ್. ಮಾಧವನರ ಮನೆಯು ಮನಕ್ಕೆ ಮೋದವೆನಿಸುತ್ತಿರುವುದು ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನ ಫಲ. ಮಾಧವನ ಭವನವಿದು ಎನಿತು ರಮ್ಯವು, ಶ್ರೀಧರನ ಹೃದಯವಿದು ಹತಿ ನಿಗೂಢವು.
ಮಾಧವನ ಭವನವಿದು ಎನಿತು ರಮ್ಯವು, ಶ್ರೀಧರನ ಹೃದಯವಿದು ಅತಿ ನಿಗೂಢವು. ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು, ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು, ಚಿತ್ತಕ್ಕೆ ಮುದವನು ನೀಡುತ್ತಲಿರುವುದು ನೋಡಲ್. ಮಾಧವನರ ಮನೆಯು ಮನಕ್ಕೆ ಮೋದವೆನಿಸುತ್ತಿರುವುದು ಜಗದೊಳಿದಕ್ಕೆ ಸಾಟಿ ಕಾಣೆನ ಫಲ ಫಲ ಫಲ. ಓಹೋ, ಏನೀ ಶಿಲಾಬಾಲಕಿಯರ ಭಾವಭಂಗಿಗಳು! ಭಾವಭಂಗಿಗಳನ್ನು ತೋರಿ ಕೋರೆ ನೋಟವ ಬೀರಿ <laughs> ಬಳ್ಳಿಯಂತೆ ಬಳುಕುವ ನಡುವು, ನಕ್ಷತ್ರಗಳನ್ನೇ ಹೊಳೆಯುವ ನಯನಗಳು, ಸಂಪಿಗೆ ಎಳೆಯಂತಹ ನಾಸಿಕ, ಹಬ್ಬ ನನ್ನ ಮನಸ್ಸನ್ನೇ ಸೂರೆಗೊಳ್ಳುತ್ತಿರುವುದಲ್ಲ. ಇದನ್ನೊಂದೊಂದು ಸಾರಿ ಈ ನನ್ನ ಭದ್ರಹಸ್ತಗಳಿಂದ ಹಪ್ಪಿ ಮುದ್ದಾಡಲೇ.